ಬೆಂಗಳೂರು ನ್ಯೂ ಹಾರ್ಡ್ವಿಕ್ ಶಾಲೆ ವಾರ್ಷಿಕೋತ್ಸವದ ದಿನ ನೂರ ಎಂಟು ಕಳಸ ಪ್ರತಿಷ್ಠಾಪನೆ. ಬೆಂಗಳೂರು ಉತ್ತರ ತಾಲೂಕು ಕೊಡಿಗೆಹಳ್ಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿ ನ್ಯೂ ಹಾರ್ಡ್ವಿಕ್ ಇಂಡಿಯನ್ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೋಮ ಹವನ, ಶಾರದಾಂಬೆಯ ಪೂಜಾ ವಿಧಾನ ನೆರವೇರಿತು. ಇದರೊಂದಿಗೆ ಶ್ರೀ ಜಗದ್ಗುರು ರೇಣುಕಾ ಶಿವಾಚಾರ್ಯ ಸ್ವಾಮೀಜಿ, ಬಾಳೆಹೊನ್ನೂರು ಶಾಖಾಮಠ, ಯಡಿಯೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮಾಧ ಮಾಸದ ಪೂಜಾ ವಿಧಾನ, ಹೋಮ ಕವನಗಳು ಮತ್ತು ವಿಶೇಷವೆಂದರೆ ನೂರೆಂಟು ಕುಂಭಕಳಸ ಕವನಗಳ ಪ್ರತಿಷ್ಠಾಪನೆ ಪೂಜಾ ವಿಧಾನದಲ್ಲಿ ನಮ್ಮ ದೇಶದಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳವು ಪ್ರಪಂಚದ ಎಲ್ಲ ಜನತೆಗೆ ಭಗವಂತ ಒಳಿತು ಮಾಡಲಿ ಎಂದು ಹೇಳಿದ್ದರು. ಜೊತೆಗೆ ಶಾಲಾ ಮಕ್ಕಳಿಗೆ ವ್ಯಾಸಂಗ, ಪ್ರವೃತ್ತಿ, ಕ್ರೀಡಾ ಮನೋಭಾವನೆ ಉನ್ನತ ಮಟ್ಟದ ಬಗ್ಗೆ ಚಿಂತನೆ ಮಾಡಬೇಕೆಂದು ಹಿತವಚನಗಳ ಮೂಲಕ ಆಶೀರ್ವಾದ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ನ್ಯೂ ಹಾರ್ಡ್ವಿಕ್ ಮುಖ್ಯ ಸಂಸ್ಥಾಪಕರಾದ ಕೆ ಕೃಷ್ಣಮೂರ್ತಿ, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹಾಲಿ ಸದಸ್ಯರಾದ ಡಾಕ್ಟರ್ ಕೆ ದೇವರಾಜ್, ಪಂಚಾಯಿತಿ ಸದಸ್ಯರಾದ ಚಂದ್ರಶೇಖರ್, ಕೊಡಿಗೆಹಳ್ಳಿ ಕ್ಷೇತ್ರ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ಶಿವರುದ್ರಪ್ಪ, ಪುಷ್ಪಲತಾ ಪುಟ್ಟರಾಜು, ಪಂಚಾಯಿತಿ ಬಿಲ್ ಕಲೆಕ್ಟರ್ ರಮೇಶ್, ಶಾಲಾ ಪ್ರಾಂಶುಪಾಲರು, ಶಾಲಾ ಶಿಕ್ಷಕರು, ಶಾಲಾ ಶಿಕ್ಷಕಿಯರು, ಶಾಲಾ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ಸಂಸ್ಥೆ ಬೆಳೀತಾ ಇದೆ, ಹೆಮ್ಮರವಾಗಿ ಬೆಳೀಲಿ. ಇಲ್ಲಿ ಓದಿದ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಏನಾಗ್ತೀರಿ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಒಬ್ಬ ಉಪಾಧ್ಯಾಯರು, ಶಿಕ್ಷಕರು, ವಯಸ್ಸಾಗಿತ್ತು, ರಿಟೈರ್ಡ್ ಆಗುವ ಸಂದರ್ಭ. ಅಲ್ಲಿಯವರೆಗೆ ಅವ್ರ ಶಾಲೆಗೆ ಬಂದ್ರೆ ಶಾಲೆಯನ್ನು ನೋಡಿ ಆ ಕಟ್ಟಡಕ್ಕೆ ನಮಸ್ಕಾರ ಮಾಡುವರು. ರಿಟೈರ್ಡ್ ಏಜ್ ಮಾಸ್ಟ್ರು, ರಿಟೈರ್ಡ್ ಅರವತ್ತಕ್ಕಲ್ವಾ, ಅರವತ್ತಕ್ಕ ರಿಟೈರ್ಡ್. ಅವ್ರ ಜೀವನದಲ್ಲಿ ಶಾಲೆಗೆ ಬಂದ್ರೆ ಮಕ್ಕಳಿಗೆ ಮೊದಲು ಶಾಲೆಗೆ ನಮಸ್ಕಾರ ಮಾಡೋರು. ಪ್ರೇಯರ್ ಆದ್ಮೇಲೆ ಶಾಲೆ ಒಳಗಡೆ ಹೋದ್ರೆ ಮಕ್ಕಳಿಗೆ ನಮಸ್ಕಾರ ಮಾಡೋರು. ನೀವೆಲ್ಲ ನಾವು ನೋಡಿದಾಗ ಮಕ್ಕಳಿಗೆ, ಮಕ್ಕಳೆಲ್ಲ ನಿಮ್ಮ ಟೀಚರ್ಸಿಗೆ, ಮ್ಯಾಮ್ಗಳಿಗೆಲ್ಲ ನಮಸ್ಕಾರ ನಮಸ್ಕಾರ ಅನ್ಕೊಂತ ಬಂದ್ರಿ ಅಲ್ವಾ? ಮಕ್ಕಳು ನಿಮಗೆ ನಮಸ್ಕಾರ ಮಾಡಿದ್ರು, ಆ ಉಪಾಧ್ಯಾಯರು ಮಕ್ಕಳಿಗೆ ನಮಸ್ಕಾರ ಮಾಡ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ನಾನು ಈ ಬಹಳಷ್ಟು ಇರೋದಿಲ್ಲ, ಈ ಪ್ರತಿಭೆಗಳಲ್ಲಿ ಯಾರ್ಯಾರು ಏನಾಗ್ತಾರೆ ಗೊತ್ತಿಲ್ಲ. ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಶಾಸ ಆ ಸಂಸ್ಕೃತಿಯನ್ನ ನಾವು ರೂಢಿಸ್ಕೋಬೇಕು. ಬಹಳ ಒಂದು ಕೃಷ್ಣಮೂರ್ತಿಯವರೊಂದು ಮಾತು ಹೇಳಿದ್ರು, ನಮ್ಮ ಶಾಲೆಯೊಳಗೆ ಮಕ್ಕಳಿಗೆ ನಮಸ್ಕಾರ ಹೇಳಿ ಕೇಳಿದ ಬುದ್ಧಿ ಬಹಳ ಒಳ್ಳೆಯ ಕಲ್ಚರ್. ಯಾಕೆ ಅಂತ ಹೇಳಿದ್ರೆ ಅಂದ್ರೆ ನೂರಕ್ಕೆ ತೊಂಬತ್ತು ಭಾಗ ಮಕ್ಕಳಲ್ಲಿ ಏನ್ ಪರಿವರ್ತನೆ ಆಗಿದೆ ಈಗ ಅಂದ್ರೆ, ನೀವ್ಯಾರಾದ್ರೂ ಶಾಲೆ ನೀವ್ಯಾರಾದ್ರೂ ಮನೆಗೆ ಒಳ್ಳೆಯ ಕಾರ್ಯಕ್ಕೆ ಮನೆಯಿಂದ ಹೊರಟಿದ್ರೆ ತಾಯಿಯಂದ್ರ ಕಂಕಳಲ್ಲಿ ಚಿಕ್ಕ ಮಕ್ಕಳಿರ್ತವೆ, ತಾಯಿಯ ಕಂಕಳಲ್ಲಿ ಚಿಕ್ಕ ಮಕ್ಕಳಿರ್ತವೆ. ಆ ಮಕ್ಕಳಿಂದ ಅವ್ರು ಶುಭ ಕಾರ್ಯಕ್ಕೆ ಹೊರಟಿರ್ತಾರೆ. ಯಜಮಾನ್ರ ಮನೆ ಒಳಗೆ ಅಜ್ಜನೋ ತಂದೆನೋ ಚಿಕ್ಕಪ್ಪನೋ ದೊಡ್ಡಪ್ಪನೋ ಯಾರೋ ಹೊರಟಿರ್ತಾರೆ. ಆ ಚಿಕ್ಕ ಮಕ್ಕಳಿಂದ ಇವೇ ಮಾಡಿಸ್ತೀವಿ ಅಂತ ಹೇಳಿದ್ರೆ ಏನಂತಾರೆ ನೀವು? ಏನಂತೀರಿ ಇದಕ್ಕೆ? ಏನಂತ ಏನಂತೀರಿ ಇದಕ್ಕೆ? ಟಾಟಾ ಅಂತೀರಲ್ವಾ? ಬಾಯ್ ಬಾಯ್ ಟಾಟಾ ಅನ್ಸ್ತಿರಲ್ವಾ? ಇದು ನಮ್ಮ ಸಂಸ್ಕೃತಿ ಅಲ್ಲ, ಪಾಶ್ಚಾತ್ಯರ ಸಂಸ್ಕೃತಿ. ಈ ಟಾಟಾ ಇನ್ನು ಅಂದ್ರೆ ನೀವೇನೋ ಗಂಡನ್ನ ನಿಮ್ಮ ಮಗಳಿಗೆ ಹೆಣ್ಣು ನೋಡಕ್ ಕೊಟ್ಟಿರ್ತೀರಾ, ನಿಮ್ಮ ಮಗನಿಗೆ ಗಂಡು ನೋಡಕ್ ಕೊಂಟಿ ಮಗನಿಗೆ ಹೆಣ್ಣು ನೋಡೋಕೆ ಮಗಳಿಗೆ ಗಂಡು ನೋಡಕ್ ಹೊಂಟಿರ್ತೀರ, ಒಳ್ಳೆ ಕಾರ್ಯ ಕೊಂಡಿರ್ತೀರಾ. ಆ ಕಾರ್ಯ ಆಗ್ಬಾರ್ದು ಅಂತ ದೇವರಂತ ಮಕ್ಕಳು, ಐದು ವರ್ಷ ಮಕ್ಕಳು ದೇವರಿಂದ.
ಬೆಂಗಳೂರು ನಗರದಲ್ಲಿ ಕೊಡಿಗೆಹಳ್ಳಿ ಬಡಾವಣೆಯಲ್ಲಿ ಸ್ಥಾಪಿತಗೊಂಡಿರುವಂತಹ ಹಾರ್ಡ್ವಿಕ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತಹ ಈ ಶಾಲೆಯ ಜನಕರು, ಸ್ಥಾಪಕರು ಆದ ಕೃಷ್ಣಮೂರ್ತಿಯವರು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳೇ, ಉಪಾಧ್ಯಾಯರೇ, ಉಪಾಧ್ಯಾಯಿನಿಯರೇ, ಮಕ್ಕಳೇ, ವರ್ಷ ವಿಶೇಷವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರಯಾಗ್ನಲ್ಲಿ ಕುಂಭಮೇಳ ನಡೀತಾ ಇದೆ. ಕುಂಭಮೇಳ ಅದು ಅರ್ಧ ಕುಂಭಮೇಳ ಅಂದರೆ ಆರು ವರ್ಷಕ್ಕೆ ಮಾಡ್ತಾರೆ, ಪೂರ್ಣ ಕುಂಭ ಅಂದರೆ ಹನ್ನೆರಡು ವರ್ಷಕ್ಕೊಂದ್ಸಲ ಮಾಡ್ತಾರೆ. ಇದು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದು ಕುಂಭಮೇಳ, ಸಂಪೂರ್ಣ ಕುಂಭಮೇಳ ಇದು. ಆ ಕುಂಭಮೇಳದ ದ್ಯೋತಕವಾಗಿ ಹಾರ್ಡ್ವೇರ್ ಸ್ಕೂಲಿನ ಇವತ್ತು ಆ ಪರಮೇಶ್ ಶಾಸ್ತ್ರಿಗಳವರು ಆ ಕುಂಭಮೇಳಕ್ಕೆ ದ್ಯೋತಕವಾಗಿ ನೂರ ಒಂದು ಕುಂಭವನ್ನು ಸ್ಥಾಪನೆ ಮಾಡಿ ಆ ಮಾಡೋ ಉದ್ದೇಶ ಈ ಈ ಶಾಲೆಯ ಎಲ್ಲ ಸಿಬ್ಬಂದಿಗಳಿಗೆ, ಮಕ್ಕಳಿಗೆ ಒಳ್ಳೆಯದಾಗಲಿ, ಎಜುಕೇಷನ್ ಇಂಪ್ರೂವ್ ಆಗಲಿ, ಅವರ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಕುಂಭಮೇಳವನ್ನು ಕುಂಭಮೇಳದ ಅಂಗವಾಗಿ ಈ ವಾರ್ಷಿಕೋತ್ಸವ ವಿಶೇಷವಾಗಿ ಮಾಡಿದ್ದಾರೆ. ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೃಷ್ಣಮೂರ್ತಿಯವರು ಜೀವನದಲ್ಲಿ ಹುಟ್ಟಬೇಕು, ಹುಟ್ಟಿದ ಮನುಷ್ಯ ಏನಾದರೂ ಸಾಧನೆ ಮಾಡಬೇಕು, ಸಾರ್ಥಕವಾಗಿ ಸಾಧನೆ ಮಾಡಬೇಕು. ಅದಕ್ಕೆ ಹೇಳಿ ಒಂದು ಶ್ಲೋಕ ಹೇಳಿದೆ ಆಗಲೇ, ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರ ಧನಯೋನೆ ಅಸ್ಥಿರ ಪುತ್ರದಾರಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತಕ್ಕಂಥ ಮಾತು ಬರುತ್ತೆ. ಜೀವನದಲ್ಲಿ ಬಹುಶಃ ಎಲ್ಲ ಏನಾದ್ರು ಸಾಧನೆ ಮಾಡೋದು, ಎಲ್ಲವೂ ಎಲ್ಲ ಇಲ್ಲೇ ಕಳೆದೋಗ್ಬಿಡುತ್ತೆ. ಯೌವನ ಇರೋಲ್ಲ, ಮುಪ್ಪು ಇರೋದಿಲ್ಲ, ಅಡವು ಆಸ್ತಿ ಬಂಗಾರ ಬೆಳ್ಳಿ ಏನೂ ಇರೋದಿಲ್ಲ. ಏನಿರೋ ಜೀವನದಲ್ಲಿ ಅಂದರೆ ಧರ್ಮ ಮತ್ತು ಕೀರ್ತಿ. ಇವತ್ತು ಮಕ್ಕಳಿಗೆ ಎಷ್ಟು ಜನ ಮಕ್ಕಳ ಪೋಷಕರು ಕೃಷ್ಣಮೂರ್ತಿನ ಹೊಗಳ್ತಾರೆ. ಯಾಕಪ್ಪ ಅಂದರೆ ಅವರು ಶಾಲೆಯಲ್ಲಿ ಫೀಸ್ ತೊಗೊಳ್ಬೋದು, ಆದರೆ ಇಂಥ ಪರಿಸರವನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಎಲ್ಲೆಲ್ಲೋ ದೇಶಕ್ಕೆ ಹೋಗಿ ಓದೋಂಥ ಕಲ್ಪನೆ ಮಾಡಿ ಇಲ್ಲೇ ಓದುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದಲ್ಲ, ಇದು ಪರೋಪಕಾರ ಕೆಲಸ. ಒಂದು ವೃಕ್ಷ ಇದೆ, ಮರ ಇದೆ, ಮಾವಿನ ಮರ ಇದೆ, ಮಾವಿನ ಸೀಸನ್, ಮಾವಿನ ಮರ ಫಲ ಕೊಡುತ್ತೆ, ತೆಂಗಿನ ಮರ ಫಲ ಕೊಡುತ್ತೆ, ಅಡಿಕೆ ಮರ ಫಲ ಕೊಡುತ್ತೆ. ಯಾರಿಗೋಸ್ಕರ? ಸಾಕಿದ ಮಾಲಕನಿಗೆ ಅನುಕೂಲ ಆಗಲಿ ಅಂತ. ನದಿ ಗಂಗಾ, ಯಮುನಾ, ಸರಸ್ವತಿ ಹರಿತದವು. ಇಡೀ ಭಾರತ ದೇಶದ ನದಿಗಳು ಹರಿತವೆ. ಯಾತಕ್ಕೋಸ್ಕರ? ಪರರ ಉಪಕಾರಕ್ಕೋಸ್ಕರ ಹರಿತವೆ. ನಮ್ಮ ಸರ್ ವಿಶ್ವೇಶ್ವರಯ್ಯನವರು ಡ್ಯಾಮ್ ಕಟ್ಟಿ ಸಾವಿರಾರು ಜನ ಇವತ್ತು ಅವ್ರ ಜ್ಯೋತಿ ಹೆಚ್ಚಾಗಿ ಮಾಡಿದ್ದಾರೆ ಡ್ಯಾಮ್ ಕಟ್ಟಿ.